ವಿಜಯಪುರ ಜಿಲ್ಲೆ ನಮ್ಮ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕಳೆದ 3 ತಿಂಗಳಿಂದ digital arrest, crypto currency, share market, part time job ಅಂತಂತೇಳಿ ವಿವಿಧ ಆನ್ಲೈನ್ ವಂಚನೆ ಪ್ರಕರಣಗಳು ದಾಖಲಾಗಿದ್ದು, ನಮ್ಮ ಸೆನ್ ಪೊಲೀಸ್ ಠಾಣೆಯ DYSP Sunil Kamble ಮತ್ತು ಇನ್ಸ್ಪೆಕ್ಟರ್ ಆದಂತಹ ರಮೇಶ್ ಅವಜಿ ಮತ್ತು ಅವರ ತಂಡ ಸುಮಾರು 12 ಪ್ರಕರಣಗಳಲ್ಲಿ ಆನ್ಲೈನ್ ವಂಚನೆಗೊಳಗಾದವರ ದುಡ್ಡನ್ನು ಮತ್ತು ಮೊಬೈಲ್ಸ್ಗಳನ್ನು ರಿಕವರಿ ಮಾಡಿಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಸೆನ್ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ 53/24ರಲ್ಲಿ ಒಬ್ಬರು ಡಿಜಿಟಲ್ ಅರೆಸ್ಟ್ ಆಗಿದ್ದರು ವಿಜಯಪುರದವರೇ. ಸೊ ಅದರಲ್ಲಿ ಸುಮಾರು 38 ಲಕ್ಷ ರೂಪಾಯಿಯನ್ನು ಅವರು ಕಳ್ಕೊಂಡಿದ್ದರು. ಆ ಪ್ರಕರಣದಲ್ಲಿ 31,52,000ರಷ್ಟು ದುಡ್ಡನ್ನು ನಮ್ಮ ಸೆನ್ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ ಮತ್ತು ಆರೋಪಿಗಳನ್ನ ಕೂಡ ಪತ್ತೆ ಮಾಡಿದ್ದಾರೆ. ಇನ್ನುಳಿದಂತಹ ಅಮೌಂಟನ್ನು ಮತ್ತು ಇನ್ನುಳಿದ ಆರೋಪಿಗಳನ್ನು ಪತ್ತೆ ಹಚ್ಚುವಂಥ ಕಾರ್ಯ ನಡೀತಾ ಇದೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 38/24 ತಾಳಿಕೋಟೆಯಲ್ಲಿದ್ದಂತಹ ಏನು ನಿವಾಸಿಯವರು ಈ ಕ್ಯಾಪಿಟಲ್ ಎಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ಸ್ದಲ್ಲಿ ಸುಮಾರು 87 ಲಕ್ಷನ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಇದನ್ನು US ಡಾಲರ್ಗೆ ಕನ್ವರ್ಟ್ ಮಾಡ್ತೀವಿ, ಇದನ್ನು ಅಂತಾರಾಷ್ಟ್ರೀಯ ತೈಲ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಕ್ರಿಪ್ಟೋ ಕರೆನ್ಸಿಗೆ ಇನ್ವೆಸ್ಟ್ ಮಾಡ್ತೀವಿ ಅಂತಂತೇಳಿ ಸುಮಾರು 30%ರಷ್ಟು ನಾವು ಲಾಭಾಂಶ ಕೊಡ್ತೀವಿ ಅಂತಂತ ಹೇಳಿ 87 ಲಕ್ಷರಷ್ಟು ಮೋಸ ಹೋಗಿರ್ತಾರೆ. ಆ ಪ್ರಕರಣದಲ್ಲಿ 68,25,000 ಅಮೌಂಟನ್ನು ನಮ್ಮ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ. ಇನ್ನೂ ಪ್ರಕರಣ ತನಿಖಾ ಹಂತದಲ್ಲಿದೆ. ಅದೇ ರೀತಿ ಇನ್ನೊಂದು ಪ್ರಕರಣ, ಇದು ನಮ್ಮ ಸಿಂದಗಿಯಲ್ಲಾಗಿತ್ತು. ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಇವರು ಕೂಡ ಟ್ರೇಡ್ ಬುಲ್ಸ್ ಮತ್ತು ಶೇರ್ ಟ್ರೇಡಿಂಗ್ ಆ್ಯಪ್ ಅನ್ನುವಂಥ ಒಂದು ಆ್ಯಪ್ನಲ್ಲಿ ಮೋಸಕ್ಕೆ ಒಳಗಾಗಿ ಸುಮಾರು 1 ಕೋಟಿಯಷ್ಟು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಅದು ಆಮೇಲೆ ಮೋಸದ ಜಾಲ ಅಂತ ಗೊತ್ತಾದ ಮೇಲೆ ಪ್ರಕರಣ ದಾಖಲಾಗಿರುತ್ತೆ. ಅದರಲ್ಲಿ ಸುಮಾರು 10 ಲಕ್ಷರಷ್ಟು ಅವ್ರಿಗೆ ದುಡ್ಡನ್ನು ವಾಪಸ್ ಕೊಡಿಸಿ ಇನ್ನೂ ಕೂಡ ಪ್ರಕರಣ ಮುಂದುವರಿತಾ ಇದೆ. ನಮ್ಮ ವಿಜಯಪುರ ನಗರದಲ್ಲಿ ಕೂಡ ಇನ್ನೊಂದು ಆಕ್ಟಾ ಟ್ರೇಡಿಂಗ್ ಆ್ಯಪ್ ಅಂತಂತೇಳಿ ಒಬ್ಬರು ವ್ಯಕ್ತಿ ಇನ್ವೆಸ್ಟ್ಮೆಂಟ್ ಮಾಡಿದರು. ಸುಮಾರು 2 ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರು. 4%ರಷ್ಟು ಪ್ರತಿಶತ ಲಾಭಾಂಶ ಕೊಡ್ತೀವಿ ಅಂತಂತೇಳಿ ಅದೇ ಸೇಮ್ ಮಾಡಸ್ ಆಪರಂಡಿ, ಇಂಟರ್ನ್ಯಾಷನಲ್ ಶೇರ್ ಮಾರ್ಕೆಟಲ್ಲಿ ಹಾಕ್ತೀವಿ, ಇಂಟರ್ನ್ಯಾಷನಲ್ ಆಯಿಲ್ ಇಂಡಸ್ಟ್ರಿಯಲ್ಲಿ ಹಾಕ್ತೀವಿ, ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಾಕ್ತೀವಿ, ನಿಮಗೆ ಅತಿ ಹೆಚ್ಚು ಲಾಭಾಂಶ ತಂದು ಕೊಡ್ತೀವಿ ಅಂತಂತೇಳಿ. ಸೊ ಅದರಲ್ಲಿ 38 ಲಕ್ಷ ನಮ್ಮ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ. ಇನ್ನು ಉಳಿದಂಥ ಪ್ರಕರಣವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಈ 4 ಪ್ರಕರಣಗಳಲ್ಲಿ ಒಟ್ಟು.